ಎಲ್ಲರಿಗೂ ನಮಸ್ಕಾರ. niranjana ಅವರ Mrutyunjaya ಕಥೆಯನ್ನು ಮತ್ತೆ ಮುಂದುವರಿಸೋಣ. ರಾಜಧಾನಿಗೆ ಪ್ರಾಂತ್ಯಪಾಲರೆಲ್ಲರೂ ಬರ್ತಾರೆ. ಅವರು ಬರೋದು ಸುಮ್ಮನೆ ಸುಖವಾಗಿ ಕಾಲ ಕಳ್ಕೊಂಡು ಹೋಗೋದಕ್ಕೆ. ಅವ್ರಿಗೆ ಸೆಡ್ ಉತ್ಸವ ಅನ್ನೋದು ಬರೀ ಒಂದು ನೆಪ ಆಗಿರುತ್ತೆ. ಏಕೆಂದರೆ ಸೆಡ್ ಉತ್ಸವ ಯಾವಾಗ ಅನ್ನೋದು ಕೂಡ ಇನ್ನೂ ನಿರ್ಧಾರ ಆಗಿರೋದಿಲ್ಲ. ಆದರೂ ಕೂಡ ಆ ಮಾತಿನ ಹೇಳಿಕೆ ಹಾಗೆ ಎಲ್ಲರೂ ಬಂದು ಸೇರಿಕೊಂಡಿರ್ತಾರೆ. ಅವರು ಅಲ್ಲಿ ತಿನ್ನೋದು, ಕುಡಿಯೋದು, ಕುಣಿಯೋದು ಮಾಡಿಕೊಂಡು ಕಾಲ ಕಳೀತಿರ್ತಾರೆ. ಪ್ರಾಂತ್ಯಪಾಲರು ಈ ವೃತ್ತವನ್ನು ಒಂದು ರಚನೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ರಾಜಧಾನಿಯಲ್ಲಿ ಅವರದೇ ಒಂದು ಕೂಟವನ್ನು ರಚನೆ ಮಾಡಿಕೊಂಡು ಸುಖವಾಗಿ ಕಾಲ ಕಳೀತಿರ್ತಾರೆ. ಈ ವೃತ್ತಕ್ಕಿಂತ ದೂರವಾಗಿ ಇನ್ನೊಂದಷ್ಟು ಜನ ಭೂಮಾಲೀಕರುಗಳು ನದಿ ತಟದ ತಂಗು ಮನೆಗಳಲ್ಲಿ, ಭೋಜನ ಗೃಹಗಳಲ್ಲಿ, ಪಾನ ಮಂದಿರಗಳಲ್ಲಿ ಸುಖವನ್ನು ಕೊಂಡು ಅನುಭವಿಸೋದ್ರಲ್ಲಿ ಕಾಲಯಾಪನೆ ಮಾಡ್ತಾ ಇರ್ತಾರೆ. ಅವರುಗಳು ಕೂಡ ಸೆಡ್ ಉತ್ಸವಕ್ಕೆ ಅಂತೇನು ಬಂದವರಲ್ಲ. ರಾಜಧಾನಿಗೆ ಬರೋಕ್ಕೆ ಅವ್ರಿಗೆ ಯಾರ ಆಮಂತ್ರಣನೂ ಅಗತ್ಯನೂ ಇರೋದಿಲ್ಲ. ವಿಹಾರ ನೌಕೆಗಳಲ್ಲಿ ಯಾನ ಮಾಡಿಕೊಂಡು ಯಾವ ಊರನ್ನು ಯಾವಾಗ ಬೇಕಾದರೂ ಸಂದರ್ಶನ ಮಾಡಿಕೊಂಡು ವರ್ಷ ಇಡೀ ಅಲೆಮಾರಿಗಳಾಗಿ ದಿನ ಕಳೆಯೋ ಶಕ್ತಿ ಅವ್ರಿಗಿರುತ್ತೆ. ಅವರು ಭೂಮಾಲೀಕರು, ಬರೀ ಕೆಲಸ ಮಾಡಿಸ್ಕೊಳ್ತಾ ಇದ್ರೆ ವಿನ ಯಾವುದೇ ರೀತಿಯ ಕೆಲಸವನ್ನು ಮಾಡುವಂಥವ್ರಲ್ಲ. ಅಂಥವರಲ್ಲಿ ಒಬ್ಬ ಈ ಮೆನೆಪ್ಟ ಇದ್ದಂತಹ ನೀರಾನೆ ಪ್ರಾಂತ್ಯದ ಭೂಮಾಲೀಕನಾದಂತಹ ನುಟ್ಮೋಸ್ ಅನ್ನೋನು. ಇವನು ಒಂದು ವರ್ಷದಲ್ಲಿ ಎರಡು ಸಲ ಅಥವಾ ಮೂರು ಸಲ ರಾಜಧಾನಿಗೆ ಹೋಗಿ ಬರ್ತಾ ಇರ್ತಾನೆ. ಅಲ್ಲಿ ಅರಮನೆಯ ಸಣ್ಣ ಪುಟ್ಟ ನೌಕರಗಳಿಗೆ ಧಾರಾಳವಾಗಿ ಬಕ್ಷೀಸನ್ನು ಕೊಟ್ಕೊಂಡು, ಅಂದರೆ ಟಿಪ್ಸ್ ಥರ ಕೊಟ್ಬಿಟ್ಟು ಅಬ್ಡು ಯಾತ್ರೆನಲ್ಲಿ ಪೆರೋನ ಬೋಯಿ ಆಗೋ ಅವಕಾಶವನ್ನು ದೊರಕಿಸ್ಕೊಳ್ತಾನೆ. ಅಂದರೆ ಕತೆ ಪ್ರಾರಂಭದಲ್ಲಿ ಬರುತ್ತಲ್ಲ ಅಬ್ಡು ಯಾತ್ರೆ, ಅಲ್ಲಿ ಪೆರೋ ಬಂದಾಗ ಅವನನ್ನು ಪಲ್ಲಕ್ಕಿಯಲ್ಲಿ ಕೂಡಿಸಿ ಹೊತ್ಕೊಂಡು ಹೋಗುವಂತಹ ಅವಕಾಶವನ್ನು ಇವನು ಸಂಪಾದಿಸ್ಕೊಂಡಿರ್ತಾನೆ. ಆದರೆ ಆ ಯಾತ್ರೆ ಮುಗಿದು ಪ್ರಾಂತ್ಯಕ್ಕೆ ಹಿಂತಿರುಗಿ ಬಂದ ಮೇಲೆ ಬಂಡಾಯ ಎದ್ದಿರುತ್ತೆ. ಆ ಬಂಡಾಯದ ನಂತರ ಭೂಮಾಲೀಕರಿಗೆ ಅಲ್ಲಿ ಯಾವುದೇ ಒಂದು ಸ್ಥಾನ ಇರೋದಿಲ್ಲ. ಹಾಗಾಗಿ ತನ್ನದು ಹೊಣೆಗೆಟ್ಟ ಬದುಕು ಆಯಿತು ಅಂತ ಅವನಿಗನ್ಸಿ ಅದಕ್ಕೆ ಒಂದು ಖಚಿತವಾದ ರೂಪ ಕೊಡಬೇಕು ಅಂತ ಅನ್ನಿಸ್ಕೊಂಡು ಆ ರಾಜಧಾನಿಯಿಂದ ತನ್ನ ಮೆಚ್ಚಿನ ದಾಸಿಯನ್ನು ಒಬ್ಬಳನ್ನ ಕರೆಸ್ಕೊಳ್ತಾನೆ ಅವನು. ಏಕೆಂದರೆ ತಾನು ಚೆನ್ನಾಗಿ ಬಾಳಬೇಕು ಅಂದರೆ ಆಡಳಿತಗಾರರ ಕುಶಲ ಕಲೆಗಳಲ್ಲಿ ಕೆಲವನ್ನು ಕಲ್ತ್ಕೋಬೇಕು ನಾನು ಅಂತ ಅವನು ಅನ್ಕೋತಾನೆ. ಗೇಬು ಅವನಿಗೆ ಮಿತ್ರನಾಗಿರ್ತಾನೆ. ಅವನಿಂದಾಗಿ ಟೆಹುಟಿಯ ಸ್ನೇಹವನ್ನು ಕೂಡ ಇವನು ಸಂಪಾದಿಸ್ತಾನೆ. ಮೇಲುಮಟ್ಟದ ಆತಿಥ್ಯ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಹಾಗಾಗಿ ಅರಮನೆಯ ಬೇರೆ ಕೆಲ ಅಧಿಕಾರಿಗಳನ್ನು ಕೂಡ ಅವನು ಪರಿಚಯ ಮಾಡಿಕೊಳ್ತಾನೆ. ಆಡಳಿತದ ಚೌಕಾಮಣಿಯ ಕಾಯಿಗಳನ್ನು ಗುರುತಿಸಿರ್ತಾನೆ ಅವನು. ಹೇಗಾದ್ರೂ ಮಾಡಿ ಅವನನ್ನು ಸರಿಸ್ಬಿಟ್ರೆ ತಾನು ಶಕ್ತನಾಗ್ತೀನಿ, ಉನ್ನತ ಪದವಿಗೆ ಏರ್ತೀನಿ ಅಂತ ಅವನು ಅಂದ್ಕೊಂಡಿರ್ತಾನೆ. ಈ ಆಟದ ನಿಯಮಗಳನ್ನು ಅವನು ಕಲ್ತ್ಕೊಂಡಿದ್ದು ಅಮಾತ್ಯನ ಹಿರಿಯ ಲಿಪಿಕಾರ ಆದಂತಹ ಸೆನೆಬ್ಬಿಂದ.
ನುಟ್ಮೋಸ್ಗೆ ಅಮಾತ್ಯರ ಭೇಟಿ ಲಭಿಸೋದು ಕೂಡ ಸೆನೆಬ್ನ ಒಂದು ಸಹಕಾರದಿಂದ. ಅಮಾತ್ಯನ ಜೊತೆಗೆ ನುಟ್ಮೋಸ್ ಸೆನೆಬ್ ಹೇಳ್ಕೊಟ್ಟ ಹಾಗೆ ಹೇಳಿ ಅವನ ಸ್ನೇಹವನ್ನು ಗಳಿಸೋಕ್ಕೆ ಪ್ರಯತ್ನ ಮಾಡಿರ್ತಾನೆ. ಅಮಾತ್ಯನಿಗೆ ಒಂದಷ್ಟು ಕಾಣಿಕೆಗಳನ್ನು ತಗೊಂಡು ಹೋಗಿ ಕೊಟ್ಟಿರ್ತಾನೆ. ಯಾಕೆ ಈ ಕಾಣಿಕೆಗಳನ್ನು ತಂದ್ರಿ ಅಂತ ಅಮಾತ್ಯ ಕೇಳಿದಾಗ, ನನ್ನ ಕತೆ ಮುಗಿಯೋಕೆ ಮುಂಚೆನೇ ಸ್ವಲ್ಪ ಅಲ್ಪ ಕಾಣಿಕೆ ಕೊಡ್ತಾ ಇದ್ದೀನಿ ಅಂತ ಅವನು ಹೇಳ್ತಾನೆ. ಕಥೆನ ಯಾಕೆ ಹಾಗಂತಿದ್ದೀರಾ ಅಂತ ಅಮಾತ್ಯ ಹೇಳಿದಾಗ, ಇನ್ನೇನು ನಮ್ಮ ಎಲ್ಲ ಆಸ್ತಿ ಪಾಸ್ತಿ ಹೊಟ್ಟೋಯ್ತು ಅಂತ ಹೇಳ್ತಾನೆ. ನೀವು ನೀರಾನೆ ಪ್ರಾಂತ್ಯಕ್ಕೆ ಯಾಕೆ ವಾಪಸ್ ಹೋಗಬಾರ್ದು ಅಂತ ಅಮಾತ್ಯ ಕೇಳಿದಾಗ, ಅಲ್ಲಿ ನನ್ನನ್ನು ಜೀವದಿಂದ ಬಿಡೋದಿಲ್ಲ, ಸ್ವತಃ ನೀವೇ ಬಂದರೂ ಕೂಡ ನನ್ನನ್ನು ಅವರು ಉಳಿಸೋದಿಲ್ಲ ಅಂತ ಹೇಳ್ತಾನೆ. ಜೀವದಿಂದ ಬಿಡೋದಿಲ್ವಾ, ಯಾಕೆ, ಈ ಬಂಡಾಯಕ್ಕೆ ಏನು ಕಾರಣ ಅಂತ ಅಮಾತ್ಯ ಕೇಳಿದಾಗ, ನಾನು ಅಬ್ಡು ಯಾತ್ರೆಗೆ ಹೋಗಿದ್ದೆ ಅಂತ ನುಟ್ಮೋಸ್ ಹೇಳ್ತಾನೆ. ಗೊತ್ತಿದೆ, ನೀವು ಪೆರೋನ ಬೋಯಿ ಆಗಿದ್ರಲ್ವಾ ಅಂತ ಹೇಳಿದಾಗ, ಹಾ ಹೌದು, ಆದರೆ ನಾನು ರಾಜಧಾನಿಗೆ ವಾಪಸ್ ಬರೋಷ್ಟರಲ್ಲಿ ಅಲ್ಲಿ ಬಂಡಾಯ ಆಗೋಗಿತ್ತು ಅಂತೇಳಿ ನುಟ್ಮೋಸ್ ಹೇಳ್ತಾನೆ. ಯಾಕೆ ಅಂತ ಅಮಾತ್ಯ ಕೇಳಿದಾಗ, ಯಾಕೆ ಅಂದರೆ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳ್ಕೊಟ್ಟಿದ್ದನ್ನು ಇವನು ನೆನೆಸ್ಕೊಳ್ತಾನೆ. ಹಿರಿಯ ಅಧಿಕಾರಿ ಟೆಹುಟಿ ಸ್ವಲ್ಪ ಖಾರವಾಗಿ ಮಾತಾಡಿದ್ರು, ಈಗಾಗಲೇ ಗೇಬೋ ಅವರಿಂದ ನಿಮ್ಗೆ ಈ ವಿಷಯ ಎಲ್ಲ ಗೊತ್ತಿರಬಹುದಲ್ವಾ, ಸ್ವಲ್ಪ ನಯವಾಗಿ ವರ್ತಿಸಿದ್ರೆ ಅಂತ ಮಾತು ನಿಲ್ಲಿಸ್ತಾನೆ ನುಟ್ಮೋಸ್. ಆಗ ಅಮಾತ್ಯ ಅವನ ಮಾತನ್ನು ಪೂರ್ಣ ಮಾಡ್ತಾನೆ. ಹೌದು, ನಯವಾಗಿ ವರ್ತಿಸಿದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಿರ್ಲಿಲ್ಲ, ಗೇಬು ಅದನ್ನು ಕೂಡ ಹೇಳಿದ್ದಾರೆ ಅಂತೇಳಿ ಅಮಾತ್ಯ ಹೇಳ್ತಾನೆ. ಆಗ ನುಟ್ಮೋಸ್ ಹೇಳ್ತಾನೆ, ಜನಸಾಮಾನ್ಯರಿಗೆ ಬಂಡಾಯದಿಂದ ಏನು ತೊಂದರೆ ಆಗಿಲ್ಲ, ಈಗ ತಾವೇ ಯಜಮಾನ್ರು ಅಂತ ಅವರೆಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದಾರೆ, ಆದರೆ ನಮ್ಮಂಥವರ ಪಾಡು ಮಾತ್ರ ಹೇಳುತ್ತಿರುವುದು ಅಂತ ಹೇಳಿದಾಗ ಅಮಾತ್ಯ ಹೇಳ್ತಾನೆ, ಲೋಕದಲ್ಲೇ ಇದು ಅಪೂರ್ವವಾದ ಘಟನೆ, ನಾವು ಸಹನೆಯಿಂದ ವರ್ತಿಸಬೇಕಿತ್ತು, ನೀವು ಇಲ್ಲೇ ಬೀಡ್ಬಿಟ್ಟಿದ್ದೀರಾ ಅಂತ ಕೇಳಿದ್ದೀನಿ ಅಂತ ಹೇಳಿದಾಗ ನುಟ್ಮೋಸ್ ಹೇಳ್ತಾನೆ, ಹೌದು, ನಿಮಗೆಲ್ಲ ಗೊತ್ತಲ್ಲ, ನೀರಾನೆ ಪ್ರಾಂತ್ಯಕ್ಕೆ ನಾನು ವಾಪಸ್ ಹೋಗೋದು ಸಾಧ್ಯ ಆಗೋಕ್ಕೆ ಸಾಧ್ಯನೇ ಇಲ್ಲ, ನೀವು ನನಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿದಾಗ, ಯಾವ ಬಗೆಯ ರಕ್ಷಣೆ ಕೊಡಬೇಕು ಅಂತ ಅಮಾತ್ಯ ಕೇಳ್ತಾನೆ. ಆಗ ನುಟ್ಮೋಸ್ ಹೇಳ್ತಾನೆ, ರಾಜಧಾನಿಯಲ್ಲಿ ಖರ್ಚು ಜಾಸ್ತಿ ಇದೆ, ಜೀವನ ನಿರ್ವಹಣಕ್ಕೆ ಬೇಕಾದ ನೆಲವನ್ನು ರಾಜಬೊಕ್ಕಸದಿಂದ ಉಗ್ರಾಣದಿಂದ ನನಗೆ ಸಿಗೋ ಹಾಗೆ ನೀವು ಅಪ್ಪಣೆ ಮಾಡಬೇಕು ಅಂತ ಹೇಳಿದಾಗ ಅಮಾತ್ಯ ಕಿರಿಯ ಲಿಪಿಕಾರನ ಕಡೆಗೆ ತಿರುಗುತ್ತಾನೆ. ನೋಡ್ಬಿಟ್ಟು ಅವನನ್ನು ಬರ್ಕೋ ಅಂತ ಸೂಚಿಸ್ತಾನೆ. ಅಂದರೆ ಇವನು ದೊಡ್ಡ ಭೂಮಿ ಮಾಲೀಕ ಆಗಿರ್ತಾನೆ ನುಟ್ಮೋಸು, ಹಣಕಾಸಿಗೆ ಏನೂ ತೊಂದರೆನೂ ಇರೋದಿಲ್ಲ. ಆದರೆ ಇನ್ನಷ್ಟು ಬಂದರೆ ಬರಲಿ ಅಂತ ಹೇಳ್ಬಿಟ್ಟು ಅಮಾತ್ಯನ ಹತ್ರ ತನಗೆ ತುಂಬ ಕಷ್ಟ ಇದೆ, ನೀರಾನೆ ಪ್ರಾಂತ್ಯಕ್ಕೆ ಹಿಂತಿರುಗಿದ್ರೆ ಇಲ್ಲಿ ಜೀವನ ನಡೆಸೋಕ್ಕೆ ನನಗೆ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊತಾನೆ.
ನೀರಾನೆ ಪ್ರಾಂತ್ಯದಿಂದ ಒಂದು ಕೆಲವಾರು ತಿಂಗಳು ಕಳೆದ ಮೇಲೆ ಮತ್ತೆ ಇನ್ನುಳಿದ ಭೂಮಾಲೀಕರಾದಂತಹ ಸೆತೆಕ್ನೆಕ್, ಸೆನ್ವುಸರ್ಟ್, ಹೆಜ್ರೆ ಈ ಥರದವರು ಸಕುಟುಂಬರಾಗಿ ಮೆಂಫಿಸ್ಗೆ ಓಡಿ ಬರ್ತಾರೆ. ಆಗ ಈ ನುಟ್ಮೋಸ್ಗೆ ಸ್ವಲ್ಪ ಕಿರಿಕಿರಿ ಆಗಕ್ಕೆ ಶುರು ಆಗುತ್ತೆ. ಏಕೆಂದರೆ ಅವನು ಇಲ್ಲಿ ಸ್ವಚ್ಛಂದವಾಗಿ ಬದುಕ್ತಾ ಇರ್ತಾನೆ, ತನಗೇನು ಗತಿ ಇಲ್ಲ, ಅಲ್ಲಿ ಹೋದ್ರೆ ತೊಂದರೆ ಅಂತ ಹೇಳ್ಕೊಂಡು ಅರಮನೆಯ ಹಣದಿಂದ ಅವನು ಬದುಕ್ತಾ ಇರ್ತಾನೆ. ಆದರೆ ಈಗ ಇವರುಗಳೆಲ್ಲ ಬಂದರು, ಆದರೆ ತನ್ನ ಹೆಂಡತಿ ಮಕ್ಕಳು ಊರಲ್ಲಿ ಇರೋದು ಅವನಿಗೆ ಒಂದು ರೀತಿಯ ಸಮಾಧಾನ ಕೊಡುತ್ತೆ. ಏಕೆಂದರೆ ಅವರುಗಳೆದುರಿಗೆ ತಾನು ಹೇಗಂದ್ರೆ ಹಾಗೆ ಸ್ವಚ್ಛಂದವಾಗಿರೋಕ್ಕಾಗೋದಿಲ್ಲ ಅಂತ ನುಟ್ಮೋಸ್ ಅಂದ್ಕೊಂಡಿರ್ತಾನೆ. ಆದರೆ ಆಭರಣಗಳೆಲ್ಲನೂ ಅವರ ವಶದಲ್ಲಿದೆ ಅನ್ನೋದು, ಅಂದರೆ ಮೆನೆಪ್ಟ ವಶದಲ್ಲಿದೆ ಅಂತ ಹೇಳ್ಬಿಟ್ಟು ಇವನಿಗೆ ಒಂದು ರೀತಿಯ ವ್ಯಥೆನೂ ಕೂಡ ಆಗಿರುತ್ತೆ. ಆದರೆ ನಿಜ ಸಂಗತಿ ಅಂದರೆ ಮೆನೆಪ್ಟ ಅವುಗಳನ್ನೆಲ್ಲ ಒಂದು ಪೆಟಾರಿಯಲ್ಲಿ ಹಾಕಿ ಭದ್ರವಾಗಿ ಇಟ್ಟಿರ್ತಾನೆ. ಆ ವಿಷಯ ನುಟ್ಮೋಸ್ಗೆ ಗೊತ್ತಿಲ್ಲದೆ ಸುಮ್ಮನೆ ವ್ಯಥೆ ಪಡ್ತಾ ಇರ್ತಾನೆ. ಬಂಡಾಯಗಾರರ ಸಾವಿನ ಬೆದರಿಕೆ ಹಾಕಿದ್ರಿಂದ ನನ್ನ ಹೆಂಡತಿ ಮಕ್ಕಳು ಅಲ್ಲಿಂದ ಹೊರಡಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನುಟ್ಮೋಸ್ ರಾಜಧಾನಿಯಲ್ಲಿದ್ದ ಬೇರೆ ಮಿತ್ರರಿಗೆ ವಿವರಣೆ ಕೊಡ್ತಾ ಇರ್ತಾನೆ. ಇದು ಸುಳ್ಳು ಅಂತ ಉಳಿದ ಭೂಮಾಲೀಕರಾದ ಸೆತೆಕ್ನೆಕ್ ಇತರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಅವರು ಏನು ಬದಲು ಹೇಳೋದಿಲ್ಲ. ಇವನು ಸುಳ್ಳು ಹೇಳ್ತಾ ಇದ್ರು ಕೂಡ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರೆ. ಏಕೆಂದ್ರೆ ರಾಜಧಾನಿಯಲ್ಲಿ ಈಗ ತಾನು ಪ್ರಭಾವಶಾಲಿ ಆಗಿದ್ದೀನಿ ಅಂತ ನುಟ್ಮೋಸ್ ಅವ್ರಿಗೆ ಹೇಳಿರ್ತಾನೆ. ಹೊಸ ಜಾಗದಲ್ಲಿ ಜೀವಿಸೋಕ್ಕೆ ಅವನ ನೆರವು ಇವ್ರಿಗೆ ಬೇಕಾಗಿರುತ್ತೆ. ಹಾಗಾಗಿ ಅವನು ಏನು ಸುಳ್ಳು ಹೇಳಿದ್ರು ಕೇಳಿಸ್ಕೊಂಡಿವ್ರು ಸುಮ್ಮನೆ ಇರ್ತಾರೆ. ಸೆತೆಕ್ನೆಕ್ ಮತ್ತಿತರಿಗೆ ಸೆನೆಬ್ ಸ್ನೇಹಿತನಾದ ಸ್ವಲ್ಪ ಮಟ್ಟಿಗೆ ಆಮೇಲೆ ಅವರು ಹೆಂಗಸರು ತೊಡ್ತಿದ್ದಂತಹ ಆಭರಣಗಳು ಇತ್ಯಾದಿಗಳನ್ನು ನೋಡ್ತಾನೆ. ಅವನಿಗೆ ಒಂದು ಸ್ವಲ್ಪ ಅಸೂಯೆ ಅನ್ಸುತ್ತೆ. ಅಂದರೆ ಈ ನುಟ್ಮೋಸ್ನಿಂದಾಗಿ ಸೆತೆಕ್ನೆಕ್ ಮತ್ತಿತರರು ಸೆನೆಬ್ಗೆ ಸ್ನೇಹಿತರಾಗ್ತಾರೆ. ಆದರೆ ಅವನಿಗೆ ಇವರ ಆಭರಣಗಳ ಮೇಲೆ ಕಣ್ಣು. ಹಾಗಾಗಿ ಅವನು ಹೇಳ್ತಾನೆ, ನೋಡಿ, ರಾಜಧಾನಿಯಲ್ಲಿ ಇರೋಕ್ಕೆ ನಿಮಗೆ ಅರಮನೆ ಸಹಾಯ ಬೇಕಲ್ವಾ, ಹಾಗಾಗಿ ನೀವು ಶ್ರೀಮಂತರು ಅಂತ ತೋರಿಸ್ಕೋಬೇಡಿ, ಆಭರಣಗಳನ್ನೆಲ್ಲ ಪೆಟಾರಿಲಿಟ್ಟು ಭದ್ರವಾಗಿ ಬೀಗ ಹಾಕಿ, ಬೀಗ ಅಂದರೆ ಭದ್ರವಾಗಿಡಿ, ಹಾಗೆ ಮಾಡದೇ ಇದ್ರೆ ಅವು ಕರ್ಗೋವರೆಗೂ ನಿಮ್ಗೇನು ಸಿಕ್ಕೋದಿಲ್ಲ ಅಂತ ಕಿವಿ ಮಾತು ಹೇಳ್ತಾನೆ. ಆ ಮಾತು ಅವ್ರಿಗೆಲ್ಲ ಕಹಿ ಅನ್ಸುತ್ತೆ. ಆದರೆ ವಿಧಿ ಇಲ್ಲ. ಏಕೆಂತಂದ್ರೆ ಒಡವೆಗಳನ್ನ ಹಾಕೊಂಡು ಓಡಾಡಿದ್ರೆ ಇವರು ಸಾಕಷ್ಟು ಶ್ರೀಮಂತರು ಅಂತ ಹೇಳ್ಬಿಟ್ಟು ಅರಮನೆಯಿಂದ ಯಾವುದೇ ಒಂದು ಸಹಾಯ ಸಿಕ್ಕಲ್ಲ. ಹಾಗಾಗಿ ಇವ್ರೇನ್ ಮಾಡ್ತಾರೆ, ಅವನು ಹೇಳಿದಾಗೇನೆ ಕೇಳ್ತಾರೆ. ನುಟ್ಮೋಸ್ನ ನಾಯಕತ್ವದಲ್ಲಿ ಈ ಬಂದಿದ್ದ ಉಳಿದ ಭೂಮಾಲೀಕರು ಏನ್ ಮಾಡ್ತಾರೆ, ಅಮಾತ್ಯನನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ನುಟುಮೋಸ್ ಹೇಳ್ತಾನಲ್ಲಿ, ನನ್ನ ಪ್ರಾಂತ್ಯದಲ್ಲಿ ಈಗ ಪಾಪದ ಮಹಾಪುರ ತುಂಬಿ ಹರಿತಿದೆ, ಇವರು ಬಹಳ ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದಾರೆ. ಈಗ ಅಲ್ಲಿ ಉಳ್ಕೊಂಡಿರೋದು ಅಂದರೆ ಸಿನ್ಯೂಹೆ ಮತ್ತು ಅವನ ಸಂಸಾರ, ಜೊತೆಗೆ ನನ್ನ ಹೆಂಡತಿ ಮಕ್ಕಳು. ಇವರನ್ನ ಬಂಡಾಯಗಾರರು ಏನಾದರೂ ಕೊಂದು ಬಿಟ್ಟರೆ ಅಲ್ಲಿ ಭೂಮಾಲೀಕರ ಪ್ರಾಂತ್ಯದವ್ರು ಯಾರು ಅಲ್ಲಿ ಇದ್ದಂಗೆ ಆಗೋದಿಲ್ಲ ಅಂತ ಹೇಳಿದಾಗ ಅಮಾತ್ಯ ಹೇಳ್ತಾನೆ, ನಿಮ್ಮೆಲ್ಲರ ಕಷ್ಟ ನನಗೆ ಗೊತ್ತಿದೆ, ಮಹಾಪ್ರಭುಗೂ ಕೂಡ ವಿಷಯವನ್ನು ತಿಳಿಸ್ತೀನಿ. ದೇವರ ಕೃಪೆ ಅಂದರೆ ಪ್ತಾನ ಕೃಪೆಯಿಂದ ನಿಮ್ಮ ಸಂಕಟ ಬೇಗ ಪರಿಹಾರ ಆಗತ್ತೆ ಅಂತ ಹೇಳ್ತಾನೆ. ಆಗ ನುಟುಮೋಸ್ ಹೇಳ್ತಾನೆ, ನೀರಾನೆ ಪ್ರಾಂತ್ಯದ ಭೂಮಾಲೀಕರು ಇಲ್ಲಿ ಬಿಕಾರಿಗಳ ಹಾಗೆ ಬಾಳ್ವೆ ಮಾಡಿದ್ರೆ ಬಂಡಾಯಕಾರರಿಗೆ ಕೋಡ್ ಬರುತ್ತೆ, ನಾವು ಓಡಿಸಿದ್ವಿ ಅಲ್ಲಿ ಹೋಗೋರು ಭಿಕ್ಷುಕರು ಹಾಗೆ ಇದ್ದಾರೆ ಅಂತ ಅವರೆಲ್ಲ ಆಡ್ಕೊಂಡು ನಗುತ್ತಾರೆ ಅಂತ ಹೇಳಿದಾಗ ಅಮಾತ್ಯನಿಗೆ ಇವನ ಮಾತಿನ ಧಾಟಿ ಅರ್ಥ ಆಗುತ್ತೆ. ಆಗಲಿ, ಈ ಭೂಮಾಲೀಕ ಮಿತ್ರರಿಗೂ ಕೂಡ ಅರಮನೆ ರಕ್ಷಣೆ ನೀಡುತ್ತೆ ಅಂತ ಹೇಳಿ ಕಿರಿಯ ಲಿಪಿಕಾರನ ಕಡೆಗೆ ನೋಡ್ತಾನೆ. ಅಂದರೆ ನಿರ್ಧಾರವನ್ನು ಬರ್ಕೋ ಅಂತ. ಸೆನೆಬ್ ಕಡೆಗೆ ನುಟ್ಮೋಸ್ ಒಂದ್ಸತಿ ಕಳ್ಳ ನೋಟ ಬೀರ್ತಾನೆ. ಆ ನಂತರ ಅಮಾತ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಮನವಿಯನ್ನು ಸಲ್ಲಿಸ್ತಾನೆ. ಒಂದು ಪೀಠ ಪಲ್ಲಕ್ಕಿಯನ್ನು 4 ಜನ ಬೋಯಿಗಳನ್ನು ನನಗೆ ಕೊಡ್ಬೇಕು ನೀವು ಅಂದಾಗ, ನಿಮಗ ಅಂತ ಅಮಾತ್ಯ ಕೇಳಿದಾಗ, ನನಗೆ ಅಂದರೆ ನನಗೊಬ್ಬನಿಗೆ ಅಲ್ಲ, ನಾನು ಹಾಗೂ ನನ್ನ ಮಿತ್ರರೆಲ್ಲರ ಅನುಕೂಲಕ್ಕೋಸ್ಕರ ತಾತ್ಕಾಲಿಕ ಉಪಯೋಗಕ್ಕೆ ಅಂತ ಎರವಲು ಪಡೆಯೋ ಬದಲು ನಮ್ಮದೇ ಪಲ್ಲಕ್ಕಿ ಇದ್ದರೆ ರಾಜಧಾನಿಯಲ್ಲಿ ಓಡಾಡೋಕ್ಕೆ ಸುಲಭ ಆಗತ್ತೆ ಅಂತ ಹೇಳ್ತಾನೆ. ಆಮೇಲೆ ಉಳಿದವರು ಹೇಳಕ್ಕೆ ಶುರು ಮಾಡ್ತಾರೆ, ನಮ್ಮ ಅಮಾತ್ಯರು ಕರುಣಾಳುಗಳು, ಮಹಾಪ್ರಭು ದಯಾಮಯಿ ಅಂತ ದಿನ ಹೇಳ್ಕೊಂಡು ನಾವು ಓಡಾಡ್ತೀವಿ ಅಂತೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿ ಅಮಾತ್ಯನಿಗೆ ನಿಧಾನವಾಗಿ ಸಿಟ್ಟು ಏರ್ತಾ ಹೋಗುತ್ತೆ. ಆಗಲಿ, ಪಲ್ಲಕ್ಕಿ ಸೌಲಭ್ಯ ಎಲ್ಲ ಒದಗಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ ಕಿರಿಯ ಲಿಪಿಕಾರನ ಕಡೆಗೆ ನೋಡ್ತಾನೆ. ಅವನು ಇವನು ಹೇಳಿದ್ದನ್ನೆಲ್ಲ ಬರ್ಕೊಳ್ತಾನೆ. ಅಮಾತ್ಯ ನಗೆಯ ಮುಖವಾಡವನ್ನು ಧರಿಸ್ತಾನೆ. ಆದರೆ ಅವನಿಗೇನು ಇವ್ರ ಮೇಲೆ ಅಷ್ಟು ಹಿತ ಅನಿಸೋದಿಲ್ಲ. ಉಪಕಾರ ಸ್ಮರಣೆ ಮಾಡಲಿಲ್ವಲ್ಲ ನುಟ್ಮೋಸ್ ನೀನು ಅಂತ ಹೇಳ್ತಾನೆ. ಅಂದರೆ ನಾನಿಷ್ಟು ಸಹಾಯ ಮಾಡ್ತಿದ್ದೀನಿ, ನೀನು ನನಗೆ ಒಂದು ಧನ್ಯವಾದವೂ ಹೇಳಲಿಲ್ವಾ ಅನ್ನೋ ಹಾಗೆ ಅವನ ಮಾತಿನ ಧಾಟಿ ಇರುತ್ತೆ. ಆಗ ನುಟ್ಮೋಸ್ ಹೇಳ್ತಾನೆ, ಎಲ್ಲಾದರೂ ಉಂಟೆ, ನಾವು ಉಸಿರಾಡ್ತಿರೋದೇನೆ ನಿಮ್ಮ ಕೃಪೆಯಿಂದ ಅಂತ ಹೇಳ್ಬಿಟ್ಟು ನುಟ್ಮೋಸ್ ನೆಲದವರೆಗೂ ಬಗ್ತಾನೆ, ಆ ಮಾತಿನಿಗೆ ನಮಸ್ತಾನೆ. ಉಳಿದ ಭೂಮಾಲೀಕರು ಕೂಡ ಹಾಗೆ ಮಾಡ್ತಾರೆ. ಇಷ್ಟಾದ್ಮೇಲೆ ನುಟ್ಮೋಸ್ನ ಹಿರಿಮೆಯನ್ನ ನೀರಾನೆ ಪ್ರಾಂತ್ಯದ ಇತರ ಭೂಮಾಲೀಕರು ಒಪ್ಕೊಳ್ದೆ ಇರೋಕೆ ಸಾಧ್ಯವಾ? ಅಂದ್ರೆ ಇಷ್ಟೆಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾನೆ ನುಟ್ಮೋಸ್, ಹಾಗಾಗಿ ಅವನು ಸುಳ್ಳು ಆಡ್ತಾ ಇದ್ರು ಕೂಡ ಅವರು ಅದನ್ನ ಗಮನಿಸೇ ಇಲ್ವೇನೋ ಅನ್ನೋ ಹಾಗೆ ಅವನು ಆಡಿದ ಸುಳ್ಳುಗಳನ್ನೆಲ್ಲ ನಿಜ ಅನ್ನೋ ಹಾಗೆ ಒಪ್ಪಿಕೊಂಡು ಅವನ ಹಿಂದೆ ಓಡಾಡ್ತಿರ್ತಾರೆ.
ಇಷ್ಟೆಲ್ಲ ಆದರೂ ಕೂಡ ಒಬ್ಬ ಭೂಮಾಲೀಕನಾದ ಸೆತೆಕ್ನೆಕ್ಗೆ ಒಂದು ರೀತಿಯ ಅಸೂಯೆ, ಕರುಬು ಇರುತ್ತೆ. ಅವನು ಅಂದ್ಕೊತಾ ಇರ್ತಾನೆ, ನಾನು ಇಲ್ಲಿಗೆ ಮೊದಲೇ ಬಂದ್ಬಿಡ್ಬೇಕಾಗಿತ್ತು, ಆಗ ಅರಮನೆಯ ಈ ವರ್ತುಲದಲ್ಲಿ ನಾನು ಕೂಡ ಪ್ರಭಾವಶಾಲಿ ಆಗಬಹುದಾಗಿತ್ತು, ಈಗ ನುಟ್ಮೋಸ್ ಆಗಿದ್ದಾನಲ್ಲ ಆ ಥರ ಅಂತ ಅಂದ್ಕೊಳ್ತಾನೆ. ನೀರಾನೆ ಪ್ರಾಂತ್ಯದ ನಾಯಕ ಅಂದರೆ ಮೆನೆಪ್ಟ ಅರಮನೆಗೆ ಅತಿಥಿಯಾಗಿ ರಾಜಧಾನಿಗೆ ಬರ್ತಾನೆ ಅನ್ನೋ ವಿಷಯ ಗೊತ್ತಾದಾಗ ನುಟ್ಮೋಸ್ಗೆ ಗಂಟ್ಲಲ್ಲಿ ಮೀನಿನ ಎಲುಬು ಸಿಲುಕದ ಹಾಗೆ ಅನಿಸುತ್ತೆ. ಇದರಿಂದ ನನಗೆ ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ, ಅವನಂತೂ ಅದೃಷ್ಟದ ಬೀದಿಗೆ ಹೋದ. ಈ ಥರ ಬಹುಮಾಲೀಕರಿಗೆ ಅದು ಗೊತ್ತಾಗಬಾರ್ದು ಅಂತ ಪಲ್ಲಕ್ಕಿನೂ ಬಳಸಲಿಲ್ಲ, ಸೇವಕರನ್ನು ಕರ್ಕೊಂಡು ಹೋಗ್ಲಿಲ್ಲ, ನಡ್ಕೊಂಡು ಹೋದ. ಅದೃಷ್ಟ ವಾಚನದಲ್ಲಿ ನಿಷ್ಣಾತ ಅನಿಸ್ಕೊಂಡಿದ್ದ ಒಬ್ಬ ವೃದ್ಧ ಅರ್ಚಕನ ಒಬ್ಬನನ್ನ ನುಟ್ಮೋಸ್ನನ್ನ ನೋಡ್ತಾನೆ. ಅವನು ಹೇಳಿರ್ತಾನೆ, ಹಿಂದೆ ನೀವು ಸುಖ ಅನುಭವಿಸಿದ್ದೀರಾ, ಈಗ ಕಷ್ಟದಲ್ಲಿದ್ದೀರಾ ಅಂತ. ವಿಷಯ ತಿಳ್ಕೊಂಡು ಆ ಲಿಪಿ ಸುರುಳಿ ಈ ಲಿಪಿ ಸುರುಳಿ ಎಲ್ಲವನ್ನ ನೋಡಿ ಬಹಳ ಯೋಚನೆ ಮಾಡಿ ಆ ವಾಚಕ ಹೇಳಿರ್ತಾನೆ, ನಿಮ್ಮ ಕಷ್ಟದ ದಿನಗಳು ಮುಗಿತಾ ಬಂದಿವೆ ಅಂತ ತಿಳ್ಕೊಳ್ಳಿ, ಮತ್ತೆ ಸುಖದ ದಿನವನ್ನು ನೀವು ಕಾಣ್ತೀರಾ ಅಂತ. ನುಟ್ಮೋಸ್ಗೆ ಈ ಒಂದು ಭವಿಷ್ಯದ ಸೂಚನೆಯಿಂದ ಅಪಾರ ಸಂತೋಷ ಆಗುತ್ತೆ. ತನ್ನ ಬೆರಳಲ್ಲಿದ್ದ ಒಂದು ಬಂಗಾರದ ಉಂಗುರವನ್ನು ತೆಗೆದು ಅರ್ಚಕನ ಮುಂದೆ ಇಟ್ಟು ಪ್ರಣಾಮವನ್ನು ಮಾಡಿ ಆಶೀರ್ವಾದವನ್ನ ಪಡ್ಕೊಂಡಿರ್ತಾನೆ. ಮೆನೆಪ್ಟ ಬಂದು ತಲುಪಿದ್ದ ವಾರ್ತೆ ಸಂಜೆ ಹೊತ್ತಿಗೆ ನುಟ್ಮೋಸ್ಗೆ ಗೊತ್ತಾಗುತ್ತೆ. ಅಂದರೆ ಪೀಠ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದ್ರು ಅಂತ. ಬೆಳಗ್ಗೆ ಎದ್ದು ಬಿಸಿಲೇರ್ತಿದ್ದ ಹಾಗೆ ದೋಣಿಕಟ್ಟೆಗೆ ಬರ್ತಾನವನು. ನದಿ ತಟದ ಭೋಜನ ಗೃಹಗಳ ಹತ್ರಕ್ಕೆ ಹೋಗೋದು ಅವನ ಪದ್ಧತಿ. ಹಿಂದಿನ ದಿವಸ ರಾತ್ರಿ ಮನೆ ಸೇರಿದಾಗ ತಡ ಆಗಿರುತ್ತೆ ಅವನಿಗೆ. ಬೆಳಗ್ಗೆ ವಿಪರೀತ ತಲೆನೋವು ಬಂದು ಹೊರಗಡೆ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಆಗೋಗಿರುತ್ತೆ. ಇಲ್ಲದೆ ಹೋಗಿದ್ರೆ ನಾನು ಕೂಡ ಅನಿವಾರ್ಯವಾಗಿ ಈ ಮೆರವಣಿಗೆ ವೀಕ್ಷಕ ಆಗ್ಬೇಕಾಗಿತ್ತು, ದೇವರು ಈ ಹಿಂಸೆಯಿಂದ ನನ್ನನ್ನು ಪಾರ್ ಮಾಡ್ದ ಅಂತ ನುಟ್ಮೋಸ್ ಅನ್ಕೊಂತಿರ್ತಾನೆ. ಆ ದೋಣಿ ತಟದಲ್ಲಿ ಎಲ್ಲರೂ ಮೆನೆಪ್ಟಾನನ್ನ ಕೊಂಡಾಡ್ತಾ ಇರ್ತಾರೆ. ಇವನು ಅದೆಲ್ಲ ನೋಡಿರೋದಿಲ್ಲ. ಊರಿನ ಜನಸಾಮಾನ್ಯರನ್ನ ಯಾರು ನೆನ್ಪಿಡ್ತಾರೆ? ಹಾಗಾಗಿ ನೋಡಬೇಕು ಅನ್ನೋ ಒಂದು ಕುತೂಹಲ ಕೂಡ ಇವನಿಗಿರುತ್ತೆ. ಅಂದ್ರೆ ಇವನು ಒಂದೇ ಜಾಗದವನಾದ್ರೂ ಕೂಡ ಮೆನೆಪ್ಟಾನನ್ನ ನೋಡೇ ಇರೋದಿಲ್ಲ. ಅವನೊಬ್ಬ ಜನಸಾಮಾನ್ಯ, ಅವನನ್ನು ತಾನೇ ನೋಡೋದು ಅನ್ನೋ ಒಂದು ಅಸಡ್ಡೆಯಿಂದ ಅವನು ಹೇಗಿದ್ದಾನೆ ಅಂತ ಕೂಡ ಇವನಿಗೆ ಗೊತ್ತಿರೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಆ ನಾಯಕ ಬಂದ ಮೇಲೆ ಅರಮನೆಯಲ್ಲಿ ಏನು ನಡೆಯುತ್ತೆ ಅಂತ ತಿಳ್ಕೊಳ್ಳೋಕೆ ತವಕ ಇವನಿಗಾಗಿರುತ್ತೆ. ನಿಮ್ಮ ಕಷ್ಟದ ದಿನಗಳು ಮುಗಿತಾ ಬಂದ್ವು ಅಂತ ಆ ವಾಚಕ ಹೇಳಿದ್ದು ಇದೇ ಇರಬಹುದಾ ಅಂತ ಇವನು ಅನ್ಕೊಂತಾ ಇರ್ತಾನೆ.
ಸೆನೆಬ್ ಸೂಚನೆ ಕೊಟ್ಟ ಹಾಗೆ ಮೆನೆಪ್ಟ ಅಮಾತ್ಯನ ಭೇಟಿಗೆ ಹೋದ ದಿನ ಇವನು ಕೂಡ ಅಲ್ಲಿ ಹೋಗಿರ್ತಾನೆ. ಆದರೆ ಅಮಾತ್ಯನನ್ನು ನೋಡೋಕೆ ಇವನಿಗೆ ಸಾಧ್ಯ ಆಗೋದಿಲ್ಲ. ಆದರೆ ಮರೆಯಲ್ಲಿ ನಿಂತು ಮೆನೆಪ್ಟಾನನ್ನು ನೋಡ್ತಾನೆ. ಏಕೆಂದರೆ ಇವನು ಮೆನೆಪ್ಟ ಹೇಗಿದ್ದಾನೆ ಅಂತ ಕೂಡ ಗೊತ್ತಿರೋದಿಲ್ಲ. ಸಾಮಾನ್ಯ ಮನುಷ್ಯ ಅಲ್ಲ ಇವನು, ತುಂಬ ಸಾಮಾನ್ಯನಾಗಿದ್ದಾನೆ. ಆದರೆ ಅವನ ಕಣ್ಣುಗಳು ಎಷ್ಟು ಹೊಳೆ ಹೊಳಿತಾ ಇತ್ತು, ಶೀತಲವಾಗಿತ್ತು, ಅದರಲ್ಲಿ ಏನಿರಬಹುದು ಅಂತ ಅಂದ್ಕೊಳ್ತಾನೆ. ರಾತ್ರಿ ಸೆನೆಬ್ ವಿವರಿಸ್ತಾನೆ, ಇದು ಸ್ನೇಹ ಅಲ್ಲ, ಶಿಷ್ಟಾಚಾರ ಅಂತೇಳ್ಬಿಟ್ಟು. ಅವನು ಗೂಢವಾಗಿ ಇನ್ನೂ ಒಂದು ಮಾತು ಸೇರಿಸ್ತಾನೆ, ಅಮಾತ್ಯರ ಸವಿ ಮಾತು ಮುಖ್ಯ ಅಲ್ಲ, ಬಂಡಾಯಗಾರನ ವಿಷಯದಲ್ಲಿ ಮಹಾ ಅರ್ಚಕರು ಏನು ಹೇಳ್ತಾರೆ ಅನ್ನೋದೇ ಮಹತ್ವದ್ದು ಅಂತ. ಅಂದರೆ ಇಲ್ಲಿ ಅಮಾತ್ಯನಿಗಿಂತ ದೊಡ್ಡ ಸ್ಥಾನ ಇರೋದು ಅರ್ಚಕರಿಗೆ. ಅಂದರೆ ಸ್ಥಾನ ಅಮಾತ್ಯಂದೇ ಆದರೂ ಕೂಡ ಮಾತು ನಡೆಯೋದು ಅರ್ಚಕನದು ಅನ್ನೋದು ನುಟುಮೋಸ್ಗೂ ಕೂಡ ಗೊತ್ತಾಗತ್ತೆ. ಮಹಾ ಅರ್ಚಕರು ಇನ್ನು ಆ ನಗರದಲ್ಲಿ ಇದ್ದಾರಲ್ವಾ ಅಂತ ಅವನು ಕೇಳ್ತಾನೆ. ಬರ್ತಾರೆ ಬರ್ತಾರೆ, ಬರಬೇಕಾದ ಸಮಯಕ್ಕೆ ಸರಿಯಾಗಿ ಪ್ರತ್ಯಕ್ಷರಾಗ್ತಾರೆ ಅಂತ ಅವನು ಹೇಳ್ತಾನೆ. ಆಗ ನುಟುಮೋಸ್ ಹೇಳ್ತಾನೆ, ಸೆನೆಬ್ ನನಗೆ ತಡೆಯೋಕ್ಕೆ ಆಗ್ತಾ ಇಲ್ಲ, ಈ ನಾಯಕ ರಾಜಧಾನಿಗೆ ಬರ್ತಾನೆ ಅಂತ ಗೊತ್ತಾದ ಮೇಲೆ ನಾನು ಅದೃಷ್ಟವಾಚನ ಮಾಡಿಸ್ಕೊಂಡು ಬಂದೆ ಅಂತಾನೆ. ಮುದುಕನ ಹತ್ರಕ್ಕೆ ಹೋಗಿದ್ಯಾ ಅಂತ ಅವನು ಕೇಳಿದಾಗ, ಹೌದು, ಮತ್ತೆ ಸುಖದ ದಿನಗಳು ಬರುತ್ತವೆ ಅಂತ ಅವ್ರಂದ್ರು ಅಂತ ಹೇಳಿದಾಗ, ನಾನೇ ಅದನ್ನು ಹೇಳ್ತಾ ಇರ್ಲಿಲ್ವಾ, ಸರಿ ಕಾಣಿಕೆ ಏನು ಕೊಟ್ಟೆ ನೀನು ಅಂತ ಕೇಳಿದಾಗ ಬಂಗಾರದ ಉಂಗುರ ಅಂತ ಇವನು ಹೇಳ್ತಾನೆ. ಅಯ್ಯೋ ಹೋಯ್ತಲ್ಲ ಅಂತ ಇವನು ಗೊಣಗುಡ್ತಾನೆ. ನಂಗೆ ಅರ್ಥ ಆಗ್ಲಿಲ್ಲ ನೀವು ಹೇಳಿದ್ದು ಅಂತ ಇವನು ಹೇಳಿದಾಗ, ನನಗೆ ಸಿಗ್ಬೇಕಾಗಿದ್ದು ಆ ವೃದ್ಧನ ಪಾಲಿಗೆ ಹೋಯ್ತಲ್ಲ ಅಂತ ಅನ್ಕೊಂಡೆ ಅಂತೇಳಿ ಸೆನೆಬ್ ಹೇಳ್ತಾನೆ. ಅಯ್ಯೋ ಅದೇನು ಮಹಾ ಅಂತ ಇವನು ಹೇಳಿದಾಗ, ನುಟ್ಮೋಸ್ ನೀವು ವ್ಯರ್ಥ ಕಾಲ ಕಳೆಯೋ ಬದಲು ದೇಶದಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ ಅಂತ ಹೇಳ್ತಾನೆ. ನಂಗೆ ಅರ್ಥ ಆಗ್ಬೇಕಲ್ಲ ಸೆನೆಬ್ ಅಂತ ನುಟ್ಮೋಸ್ ಹೇಳ್ತಾನೆ. ಏನಿಲ್ಲ, ನದಿ ತಟದ ಮಂದಿರಗಳಲ್ಲಿ ಮಜಾ ಮಾಡ್ತೀರಿ, ಅಲ್ಲಿಗೆ ಬೇರೆ ಪ್ರಾಂತ್ಯಗಳ ಭೂಮಾಲೀಕರು ಆಗಾಗ್ಗೆ ಬರ್ತಾರಲ್ವಾ, ಅವ್ರ ಜೊತೆ ಮಾತಾಡಿ. ದೇಶದ ಭೂಮಾಲೀಕರೆಲ್ಲ ಮಹಾ ಅರ್ಚಕರ ಹತ್ರ ಸರಿಯುತ್ತಿದ್ದಾರೆ, ಯಾಕೆ ಅಂತ ತಿಳ್ಕೊಳ್ಳಿ ನೀವು ಅಂತ ಹೇಳಿದಾಗ, ಆದರೆ ನಾನು ಅರಮನೆಗೆ ಋಣಿಯಾಗಿದ್ದೀನಿ ಅಂತ ನುಟುಮೋಸ್ ಹೇಳ್ತಾನೆ. ನಾನು ಋಣಿಯಲ್ಲ ಅಂದ್ಕೊಂಡಿದ್ದೀರೇನು, ಇಡೀ ದೇಶನೇ ಅರಮನೆಗೆ ಋಣಿಯಾಗಿದೆ, ಆ ವಿಷಯ ಬೇರೆ, ರಾಜನೀತಿನೇ ಬೇರೆ ಅಂತ ಸೆನೆಬ್ ಹೇಳ್ತಾನೆ. ರಾಜನೀತಿನ ಅಂತ ಇವನು ಕೇಳಿದಾಗ, ಹಾ, ಆಳೋದಕ್ಕೆ ಸಂಬಂಧಿಸಿದ್ದು, ರಾಜನೀತಿಗೆ ತಳಹದಿ ಅಂದರೆ ಸ್ವಹಿತನೇ ಅಂತ ಸೆನೆಬ್ ಹೇಳ್ತಾನೆ. ಸ್ವಹಿತ ಅಂದರೆ ಇವತ್ತು ಅರಮನೆ ಪಕ್ಷ, ನಾಳೆ ಮಹಾ ಅರ್ಚಕರ ಪಕ್ಷ ವಹಿಸದ ಅಂತ ನೋಟುಮೋಸ್ ಕೇಳ್ತಾನೆ. ಓ, ನಿಮಗೆ ಒಳ್ಳೆ ಬುದ್ಧಿ ಇದೆ, ಆದರೆ ಇದೇ ಅನ್ನೋ ಸಂಗತಿನೂ ಗೊತ್ತಿಲ್ಲದವರಾಗೆ ಬೆಪ್ಪರಾಗಿದ್ದೀರ ನೀವು ಅಂತ ಸೆನೆಬ್ ವ್ಯಂಗ್ಯವಾಗಿ ನುಡಿತಾನೆ. ಆ ವ್ಯಂಗ್ಯಕ್ಕೆ ಏನು ಮಾತಾಡದೆ ನುಟುಮೋಸು ನಗ್ತಾನೆ. ಈ ಕಡೆ ಚೌಕಾಮಣಿಯ ಎರಡಿನ ಆಟವನ್ನು ಮುಗಿಸಿ ಮೆನೆಪ್ಟ ಮತ್ತು ಬಟ ಬೆರಳುಗಳನ್ನು ನೀವ್ಕೊಂತಾರೆ. ಬಟ ತನ್ನ ಹೊಟ್ಟೆಯನ್ನು ತೋರು ಬೆರಳಿಂದ ನಾಲ್ಕಾರು ಕಡೆಗೆ ಒತ್ತುತ್ತಾನೆ. ಆಮೇಲೆ ಹೇಳ್ತಾನೆ, ಚುಕ್ಕಾಣಿ ಮುಟ್ಟಿ ಎಷ್ಟೋ ದಿನ ಆಗೋಯ್ತಪ್ಪ, ನೆಲದ ಮೇಲೆ ಇದ್ದರೆ ಈ ವಾಯು ತೊಂದರೆ ಇವೆಲ್ಲ ಶುರು ಆಗ್ಬಿಡುತ್ತೆ ನೋಡು, ಒಳ್ಳೆ ತುಂಬಿಕೊಂಡ ಹಾಯಿ ಹಾಗೆ ನನ್ನ ಹೊಟ್ಟೆ ಆಗೋಗಿದೆ ಅಂತ ನಗುತ್ತಾನೆ. ಬೇದಿಗೆ ತಗೊಂಡ್ಬಿಡೋಣ, ಪೆರೋನ ಔತಣಕ್ಕೋಸ್ಕರ ಕಾಯೋದು ಬೇಡ ಅಂತ ಮೆನೆಪ್ಟ ಹೇಳ್ತಾನೆ. ಸರಿ ಅಣ್ಣ, ಔತಣ ಮಹಾರಾಣಿಯ ಮರ್ಜಿ ಅಂತ ಸೆನಬ ಅವತ್ತೇ ಹೇಳಿದ್ನಲ್ಲ, ಆ ಮಹಾತಾಯಿಗೆ ಅದೇನು ತೊಂದರೆ ಇದೆಯೋ ಅಂತ ಬಟ ನಗ್ತಾನೆ. ಪದರದೊಳಗೆ ಪದರ, ಸುರುಳಿ ಒಳಗಡೆ ಸುರುಳಿ, ಯಾವುದು ಹೊರಗಡೆ ಕಾಣಿಸೋಷ್ಟು ಸರಳ ಇಲ್ಲಪ್ಪ ಈ ರಾಜಧಾನಿಯಲ್ಲಿ ಅಂತ ಮೆನೆಪ್ಟ ಹೇಳ್ತಾನೆ. ಆನಂತರ ಮೆನೆಪ್ಟಾಗೆ ಬಟ ಹೇಳ್ತಾನೆ, ಅಣ್ಣ, ಗಹನ ವಿಷಯಗಳು ಈ ತಲೆ ಒಳಗೆ ಹೋಗೋದಿಲ್ಲ, ಇನ್ನು ಎಷ್ಟು ದಿವಸ ಇಲ್ಲಿರಬೇಕು ಅದನ್ನು ಹೇಳ್ಬಿಡು. ಮೆನ್ನ ಆ ಹಾಡನ್ನು ಬಿಟ್ಬಿಟ್ಟ. ಅವನಿಗೆ ಅದು ಬೇಡ ಆದಮೇಲೆ ನಾನು ಕೊಳದಲ್ಲಿ ಆ ಹಾಡನ್ನು ಬಾರಿಸೋದು ಬೇಡ ಅಂದ್ಕೊಂಡೆ. ಆದರೆ ಮೆನ್ನನ ಸಂಕಟ ಕಡಿಮೆ ಆಗ್ತಾ ಇರೋ ಹಾಗೆ ನನ್ನ ಸಂಕಟ ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ ನಗ್ತಾನೆ. ನನ್ನ ಸಂಕಟ ಏನು ಕಡಿಮೆ ಅನ್ಕೊಂಡ್ಯಾ ಬಟ ಅಂತ ಮೆನೆಪ್ಟಾನು ನಿಧಾನವಾಗಿ ಹೇಳ್ತಾನೆ. ಮೆನೆಪ್ಟ ಪೀಠದಿಂದ ಹೇಳ್ತಾನೆ. ಕೊಠಡಿಯಲ್ಲಿ ಕೆಲವು ಕಡೆ ಹೆಜ್ಜೆಗಳು ಹಾಕ್ತಾನೆ. ಮೂಲೆಯಲ್ಲಿ ಗೋಡೆಗಿಟ್ಟಿದ್ದಂತಹ ಬಟಾನ ಕೊಳಲನ್ನ ಎತ್ಕೊಂಡು ಸ್ವರವನ್ನು ಹೊರಡ್ಸೋಕ್ಕೆ ಪ್ರಯತ್ನ ಮಾಡ್ತಾನೆ, ವಿಫಲ ಆಗ್ತಾನೆ. ಸಣ್ಣಗೆ ನಗುತ್ತಾನೆ. ಕೊಳಲನ್ನ ಬಟಾನ ಕೈಗೆ ಕೊಟ್ಟು ಆ ಹಾಡನ್ನು ಇನ್ನೊಂದ್ಸಲ ಬಾರಿಸು ಅಂತೇಳಿ ಹೇಳ್ತಾನೆ. ಅಂದರೆ ಅವನು ರಾಜಧಾನಿಗೆ ಬಂದು ಸುಮ್ಮನೆ ಕೂತಿರ್ತಾನೆ. ಇವಾಗ ಆ ಭೇಟಿಗಳು, ಈ ಭೇಟಿ ಅದಿದೆ ಇದಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇವರನ್ನ ಕಾಯಿಸ್ತಾ ಇರ್ತಾರೆ. ಇದು ಸದಾ ಕಾರ್ಯನಿರತನಾಗಿದ್ದ ಮೆನೆಪ್ಟಾಗೆ ಮತ್ತು ಅವನ ಸಂಗಡಿಗರಿಗೆ ಹಿತ ಅನ್ನಿಸ್ತಾ ಇರೋದಿಲ್ಲ. ಆದರೆ ಅಲ್ಲಿಂದ ಹೋಗೋಕ್ಕೂ ಕೂಡ ಅಲ್ಲಿ ಅನುಮತಿನೂ ಇರೋದಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.